ಮುಂದೆ ಯಾವಾಗ ಚುನಾವಣೆ ನಡೆಸಬೇಕು ಅಂತಕ್ಕಂಥದ್ದು ಚುನಾವಣಾ ಅಧಿಕಾರಿಗಳು ಯಾರು ನೇಮಕಗೊಂಡಿರ್ತಾರೆ ಅವರು ದಿನಾಂಕನ ನಿಗದಿ ಮಾಡ್ತಾರೆ.
ಚುನಾವಣಾ ಆಯುಕ್ತರು.
ಇವತ್ತು ಚುನಾವಣೆ ನಿಗದಿತ ಸಮಯಕ್ಕೆ ಕೆಲವರು ನಾಮಪತ್ರ ಆದರೂ ಬಿ ಜೆ ಪಿ ಅವರು ಬೆಳ್ಳಿ ಪ್ರಕಾಶ್ ಮತ್ತು ನಮ್ಮ ಉಪಾಧ್ಯಕ್ಷ ಸ್ಥಾನಕ್ಕೆ ಮಾತ್ರ ನಾಮಪತ್ರ ಸಲ್ಲಿಕೆ ಆಗಿತ್ತು. ಇನ್ಯಾರು ನಾಮಪತ್ರ ಸಲ್ಲಿಕೆ ಮಾಡಲಿಲ್ಲ. ಅವರು ನಾಮಪತ್ರ ಸಲ್ಲಿಕೆ ಮಾಡಿದಂಥವ್ರು ಕೂಡ ನಿಗದಿತ ಸಮಯದೊಳಗಡೆ ನಾಮಪತ್ರ ತೆಗೆದುಕೊಂಡಿದ್ರಿಂದ ಚುನಾವಣೆ ವಾಪಸ್ ತೆಗೆದುಕೊಂಡಿದ್ರಿಂದ ಚುನಾವಣೆ ಪ್ರಕ್ರಿಯೆ ಸಂಪೂರ್ಣ ರದ್ದಾಗಿದೆ. ಇವತ್ತು ರದ್ದಾಗಿದೆ. ಮುಂದೆ ಯಾವತ್ತು ದಿನಾಂಕ ನಿಗದಿ ಮಾಡ್ತಾರೆ ಅವತ್ತು ಚುನಾವಣೆ ನಡೀತದೆ.
ಸರ್, ಇದರಲ್ಲಿ ಹೈಕಮಾಂಡ್ ಕೂಡ ಮಧ್ಯಪ್ರವೇಶ ಮಾಡ್ತು ಅನ್ನುವಂಥ ಮಾಹಿತಿ. ಸುರ್ಜೇವಾಲ ಅವರು ಕರೆ ಮಾಡಿ ಈ ಸದ್ಯಕ್ಕೆ ಬೇಡ ಅನ್ನೋ ತರ.
ನಾವೊಂದು ರಾಷ್ಟ್ರೀಯ ಪಕ್ಷ, ನಮ್ಮದು ಕಾಂಗ್ರೆಸ್ ಪಕ್ಷ, ಶಿಸ್ತಿನ ಪಕ್ಷ. ಪಕ್ಷದಲ್ಲಿ ಎಲ್ಲ ವಿಚಾರಗಳು ಕೂಡ ಚರ್ಚೆ ಆಗ್ತಕ್ಕಂಥದ್ದು ಸಹಜ. ಮುಖ್ಯಮಂತ್ರಿಗಳು ನಮ್ಮ ನಾಯಕರಿದ್ದಾರೆ, ಅವರ ನಿರ್ದೇಶನ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಅವರು ಕೆಲವು ಹೈಕಮಾಂಡು ಮಧ್ಯಪ್ರವೇಶ ಆಗಿರ್ತಕ್ಕಂಥದ್ದು ಮಾಹಿತಿ ನಮಗೆ ನಮ್ಮ ಮಟ್ಟದಲ್ಲಿ ನಿರ್ದೇಶಕರುಗಳು ನಾವೇನಿದ್ದೋ ನಮಗಿಲ್ಲ ಆ ಮಾಹಿತಿ. ಅದು ಅಧ್ಯಕ್ಷರು ತಪ್ಪಿದ್ರೆ ಮುಖ್ಯಮಂತ್ರಿಗಳ ಬಳಿ ಏನಾದ್ರು ಹೈಕಮಾಂಡ್ ಚರ್ಚೆ ಮಾಡಿರ್ಬೋದೋ ಏನೋ, ಅದ್ರ ಮಾಹಿತಿ ನಮಗೆ ನಮಗಿಲ್ಲ. ನಾವೇನಿದ್ರು ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ನಾವು ನಡೆ ನಡೆದಿದ್ದೀವಿ, ನಡೀತಾ ಇದ್ದೀವಿ.
ಸರ್, ಮುಖ್ಯಮಂತ್ರಿಗಳ ನಿರ್ದೇಶನ ಏನ್ ಸರ್?
ರಾಜಣ್ಣ ಅವರು ಎರಡು ಬಾರಿ ಅಧ್ಯಕ್ಷರಾಗಿದ್ರು.
ಚುನಾವಣೆ ನಡಿಬೇಕು ಅನ್ನೋದು, ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅನ್ನೋದು ಮುಖ್ಯಮಂತ್ರಿಗಳ ನಿರ್ದೇಶನ ಏನ್ ಸರ್?
ಮುಖ್ಯಮಂತ್ರಿಗಳು ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅಂತಕ್ಕಂಥದ್ದು ಪಕ್ಷ ಮತ್ತು ಮುಖ್ಯಮಂತ್ರಿಗಳ ತೀರ್ಮಾನ.
ಅದು ಯಾಕೆ ಸಾಧ್ಯ ಆಗ್ಲಿಲ್ಲ? ಯಾಕಂದ್ರೆ ನಿಮ್ಮವರೇ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರೇ ಜಾಸ್ತಿ ಇರುವಾಗ ಅವಿರೋಧವಾಗಿ ಆಯ್ಕೆ ಆಗ್ಲಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಇದು?
ಹಾಂ, ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರೇ ಹದಿನೆಂಟು ಪೈಕಿ ಒಟ್ಟು ಇಪ್ಪತ್ತೊಂದು ಇರ್ತಕ್ಕಂಥದ್ದು ನಿರ್ದೇಶಕ ಸ್ಥಾನ. ಅದರಲ್ಲಿ ಮೂರು ಬಾಗಲಕೋಟೆ ಮತ್ತು ಮೈಸೂರು, ಚಾಮರಾಜನಗರ ಹಾಗೂ ಮತ್ತೊಂದು ಕೋಲಾರ, ಮೂರು ಆಗಿಲ್ಲ.
ಮೈಸೂರು, ಇದು ಕೋಲಾರ
ಅವರು ನಿರ್ದೇಶಕರು ಕೆಲವು ತಾಂತ್ರಿಕ ಕಾರಣಗಳಿಂದಾಗಿ ಅವರು ಚುನಾವಣೆ ಆಗದೆ ಇರತಕ್ಕಂಥದ್ದು.
ಚುನಾವಣೆ ಆಗಿಲ್ಲ.
ಮತ್ತು ನರೇಂದ್ರರವರು ಟೆಕ್ನಿಕಲಿ ಅವ್ರದ್ದು ಮೈಸೂರು ಚಾಮರಾಜನಗರ ಅವ್ರ ನಿರ್ದೇಶಕ ಸ್ಥಾನ ಅಪ್ರೂವಲ್ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರದ್ದು ಕೂಡ ಆಗ್ತದೆ. ಇನ್ನು ಅದರಲ್ಲಿ ಇನ್ನು ಹದಿನಾಲ್ಕು ಜನ ನಾವು ಕಾಂಗ್ರೆಸ್ ಬೆಂಬಲಿತರು ಮತ್ತು ಕಾಂಗ್ರೆಸ್ ಇಬ್ಬರು ಸಚಿವರು ಒಳಗೊಂಡಂಗೆ ಶಾಸಕರುಗಳು ಮತ್ತು ವಿಧಾನ ಪರಿಷತ್ ಸದಸ್ಯರು ಒಳಗೊಂಡಂತೆ ಕಾಂಗ್ರೆಸ್ ಆಡಳಿತ ಮಂಡಳಿಯ ನಿರ್ದೇಶಕರೇ ಬಹುಮತದಲ್ಲಿ ಇರ್ತಕ್ಕಂಥದ್ದು ಇರ್ತಕ್ಕಂಥದ್ದು ಒಂದು ಒಮ್ಮತ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ವ. ನಾವು ಪಕ್ಷದ ಮುಖಂಡರುಗಳಿಗೆ ಸಹಜವಾಗಿ ಸ್ವಲ್ಪ ಮುಂದೆ ಮುಂದಿನ ದಿನಗಳಲ್ಲಿ ಕುಳಿತು ಪರಿಶೀಲನೆ ಮಾಡಿ ಮತ್ತಷ್ಟು ಸ ಅಧಿವೇಶನ ನಡೀತಾ ಇದೆ. ಅಧಿವೇಶನ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಚುನಾವಣೆ ನಿಗದಿ ಆಗಿರೋದ್ರಿಂದ ಪಕ್ಷಕ್ಕೆ ಮತ್ತು ಮುಖ ಮುಖಂಡರುಗಳಿಗೆ ಕುಳಿತು ಇದನ್ನು ಸಾಕಷ್ಟು ಚರ್ಚೆ ಮಾಡಿ ಸಮಾಲೋಚನೆ ಮಾಡಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಿರ್ಧಾರ ಪ್ರಕಟ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋಂಥ ನನ್ನ ಭಾವನೆ. ಅದರಿಂದ ಅವರು ಸಿದ್ದರಾಮಯ್ಯ ಮತ್ತು ಡಿ ಕೆ she ಇಲ್ಲಿ ಪ್ರಮುಖರಲ್ಲ, ಅದು ಮಾಧ್ಯಮಗಳ ನೀವು ನಿಮ್ಮಲ್ಲಿ ಚರ್ಚೆ ಆಯ್ತಾ ಇರ್ಬೋದು. ಅವರಿಬ್ಬರು ಒಂದಾಗಿ ಇರ್ತಕ್ಕಂಥದ್ದು ಪಕ್ಷ ಮುಖ್ಯ. ನಾವು ಕೇಳಿದ್ದಂಥದ್ದು ನಿಜ. ನಾನು ಅಧ್ಯಕ್ಷ ಸ್ಥಾನಕ್ಕೆ ನನಗೆ ಪ್ರಾರಂಭದಲ್ಲೇ ಸರ್ಕಾರ ಬಂದಂಥ ಪ್ರಾರಂಭದಲ್ಲಿ ನನಗೆ ಅಧ್ಯಕ್ಷ ಸ್ಥಾನ, ನನಗೆ ಯಾವ್ದಾದ್ರು ಒಂದು ಸ್ಥಾನಮಾನ ಕೊಡಿ ಅಂತೇಳಿ ನಾನು ಕೇಳಿದಂಥ ಸಂದರ್ಭದಲ್ಲಿ ಸುರ್ಜೇವಾಲಾ ಸಾಹೇಬರು ಇದ್ದರು, ಡಿ ಸಿ ಎಮ್ಮು ಇದ್ದರು, ಸಿ ಎಮ್ಮು ಇದ್ದರು. ಆ ಸಂದರ್ಭದಲ್ಲಿ ಆಯಿತು, ನಾನು ಸೀನಿಯರ್ ಇದ್ದೀನಿ, ಎಮ್ ಎಲ್ ಸಿ ಲೈಸ್ ಲೋಕಲ್ ಬಾಡೀಸಿಂದ ಆಯ್ಕೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಪ ಯಾವ್ದಾದ್ರು ಒಂದು ಪಕ್ಷ ಅಧಿಕಾರಕ್ಕೆ ಬಂದಿದೆ, ಅದರಲ್ಲಿ ನಮ್ಮ ಶ್ರಮ ಕೂಡ ಇದೆ. ತಾವು ಹೇಳಿದಾಗೆ ಸೂಚನೆ ಮಾಡಿದಾಗೆ ಪಕ್ಷ ಏನು ನಿರ್ದೇಶನ ಕೊಟ್ಟಿದೆ ಆ ನಿರ್ದೇಶನದಂತೆ ಶ್ರಮಿಸಿದ್ದೀವಿ. ನಮಗೂ ಒಂದು ಅವಕಾಶ ಕೊಡಿ ಅಂತೇಳಿ ಸಹಜವಾಗಿ ಎಲ್ಲರೂ ಯಾವ ರೀತಿ ಕೇಳ್ತಾರೋ ಆ ರೀತಿಯಾಗಿ ನಾನು ಕೂಡ ವರಿಷ್ಠರ ಬಳಿ ಕೇಳ್ಕೊಂಡಿದ್ದೆ. ಆಗ ಮಾನ್ಯ ಮುಖ್ಯಮಂತ್ರಿಗಳೇನೇ ಇಲ್ಲ, ನೀನು ಕೋಆಪರೇಟಿವ್ ಅಲ್ಲಿ ನೀನು ಕೂಡ ಇರ್ತಕ್ಕಂಥದ್ದು ಆಯಿತು, ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನ ಅವಕಾಶ ಬಂದಾಗ ನಿನಗೆ ಒದಗಿಸ್ಕೊಡ್ತೀವಿ ಅಂತ ಮುಖ್ಯಮಂತ್ರಿಗಳು ಮಾತು ಕೊಟ್ಟಿದ್ರು. ಅದನ್ನು ನಾನು ಈ ಸಾರಿ ಸಂದರ್ಭದಲ್ಲಿ ಅವ್ರಿಗೆ ನೆನಪಿಸಿದೆ, ತಮ್ಮ ಮಾತು ಕೊಟ್ಟಿದ್ದೀರಿ, ದಯಮಾಡಿ ಒಂದು ಅವಕಾಶ ಮಾಡಿಕೊಡಿ, ತಾವೇನು ನಿದರ್ಶನ ಕೊಡ್ತೀರಿ ಆ ನಿದರ್ಶನಕ್ಕೆ ನಾವೆಲ್ಲ ಸಹಮತ ಒಪ್ಪಿರ್ತೀವಿ, ನೀವು ಮಾಡೋದು ಬಿಡೋದು ಸೆಕೆಂಡ್ರಿ, ಬಟ್ ಅದನ್ನು ಹಿಂದಿನದನ್ನು ನೆನಪಿಸಿ ತಮ್ಮ ಆದೇಶನ ನಾವು ಪಾಲನೆ ಮಾಡ್ತೀವಿ ಅಂತೇಳಿ ಅವ್ರಿಗೆ ಮುಖ್ಯಮಂತ್ರಿಗಳಿಗೆ ಹೇಳಿದ್ದು.
ರಾಜಣ್ಣ ಅವರೇ ಅಡ್ಗಾಲಾದ್ರೆ ಈ
ಯಾರ್ಯಾರ ಆಸೆ ಏನನ್ನೋದು ರಾಜಣ್ಣ ಅಡ್ಗಾಲೋ, ನಾನು ಅವ್ರ ಬಗ್ಗೆ ಯಾಕೆ ಚರ್ಚೆ ಮಾಡಲಿ, ಅವ್ರ ಬಗ್ಗೆ ಅವ್ರ ವಿಚಾರನ ಯಾಕೆ ಹೇಳಲಿ, ಅವರ ಆಸೆ ಏನಿರ್ಬೋದೋ ಗೊತ್ತಿಲ್ಲ ನನಗೆ.
ಸರ್, ಈಗ ಮುಖ್ಯಮಂತ್ರಿಗಳ ನಿರ್ದೇಶನ
ರಾಜಣ್ಣ ಅವ್ರ ಆಸೆ, ಅವ್ರೇನು ಅರ್ಜಿ ಹಾಕಿರಲಿಲ್ಲ ಇವತ್ತು, ಅವರ ಆಸೆ ನಾನು ಹಾಕ್ಲಿಲ್ವಲ್ಲ.
ಇಲ್ಲ, ಹಾಕಿಲ್ಲ ಹಾಕಿಲ್ಲ.
ಅದು ಪಕ್ಷದ ಇನ್ನೊಂದಷ್ಟು ಸಮಯ ತೆಗೆದುಕೊಳ್ಳೋಣ, ಇದೆಲ್ಲ ಸೆಷನ್ ಆದಮೇಲೆ ಕುಳಿತು ಮಾತಾಡಿ ನಾವು ತೀರ್ಮಾನ ಕೊಡ್ತೀವಿ. ಅಲ್ಲಿವರೆಗೂ ತಾವೆಲ್ಲ ಅದ ಆದೇಶಕ್ಕೆ ತಲೆ ಬಾಗಬೇಕು ಅಂದ್ರೆ ಅದೇ ಪ್ರಕಾರ ನಾವು ತಲೆ ಬಾಗಿದ್ದೀವಿ.
ಸರ್, ಈಗ ಮುಖ್ಯಮಂತ್ರಿಗಳ ನಿರ್ದೇಶನ ಪಾಲಿಸಿ ಐದರ್ ನೀವು ಪಾಲಿಸ್ತಾ ಇಲ್ಲ, ಇಲ್ಲ ರಾಜಣ್ಣ ಪಾಲಿಸ್ತಾ ಇಲ್ಲ, ಯಾರು ಪಾಲಿಸ್ತಾ ಇಲ್ಲ?
ಇಲ್ಲ, ಇಬ್ಬರು ಎಲ್ಲರೂ ಪಾಲಿಸೋರು.
ಮುಖ್ಯಮಂತ್ರಿಗಳ ನಿರ್ದೇಶನ ಆಗಿದೆ.
ಇವಾಗ ಮುಖ್ಯಮಂತ್ರಿಗಳ ನಿರ್ದೇಶನ ಪಕ್ಷದ ಕಾರ್ಯಕರ್ತರುಗಳಾಗಿ ನಾವು ಪಾಲಿಸ್ಲೇಬೇಕಲ್ಲ, ಪಾಲಿ ಎಲ್ಲ
ಎಲ್ಲರೂ ಪಾಲಿಸಿದ್ವಿ,
ಪಾಲಿಸಿದ್ರೆ ಚುನಾವಣೆ ಇವತ್ತು
ಪಾಲಿಸಿದೀವಿ.
ಎಲ್ಲ ಎಲ್ಲರೂ ಪಾಲಿಸಿದ್ವಿ,
ಏನು ಆಗ್ದಂಗ ಆಯ್ಕೆ ಆಗ್ಬೇಕಾಗಿತ್ತಲ್ಲ.
ಪಾಲಿಸಿದ್ರೆ ಪಾಲಿಸಿದ್ದಕ್ಕೇನೆ ಏನು ಆಗ್ಲಿಲ್ವಲ್ಲ, ಇಲ್ಲಿ ಪಾಲಿಸಿದ್ದ ಪಾಲಿಸಿದೀವಿ ಅಂತ ಆಯ್ತಲ್ಲ ಈಗ.
ಎಲ್ಲರೂ ಪಾಲಿಸಿದ್ದೀವಿ.
ಅಲ್ಲ, ಇನ್ನೊಂದು ಒಂದು ಇಲ್ಲ ಸರ್ವಿ,
ಹಾ,
ಹತ್ತುವರೆ ಹತ್ತು ಮುಕ್ಕಾಲಿಗೆ ಬಂದು ಒಂದು ಗಂಟೆವರೆಗೂ ಚರ್ಚೆ ಮಾಡಿದ್ರೆ ಇನ್ನೊಂದು ಹತ್ತು ನಿಮಿಷ ಇರುವಾಗ ಮನ್ಸು ಬದಲಾಯಿಸಿಲ್ಲ ಅಥವಾ ಬೆಳಗ್ಗೆನೆ ಡಿಸೈಡ್ ಆಗಿತ್ತ ನಾಮಪತ್ರ ಇವತ್ತು ಸಲ್ಲಿಸಬಾರ್ದು ಅಂತ?
ನಮ್ದು ಅವಿರೋಧ ಆಯ್ಕೆ ಮಾಡೋದು ನಮ್ಮ ಸಂಪ್ರದಾಯ.
ಬೆಳಗ್ಗೆನೆ ಡಿಸೈಡ್ ಆಗಿದೆ.
ಬೆಳಗ್ಗೆ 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 ನೀನು ನಿನ್ನೆನೆ ಡಿಸೈಡ್ ಆಗಿತ್ತು.
ಡಿಸೈಡ್ ಆಗಿತ್ತು.
ಓಕೆ,
ಸರ್, ಆಮೇಲೆ ಹೊಸಬ್ರಿಗೆ ಕೊಡ್ಬೇಕು ಅನ್ನೋದು ನಿಮ್ದು ಕೂಡ ಒತ್ತಾಯ ಇತ್ತು.
ಹೌದು, ಒಂದು ಅವಕಾಶಕ್ಕೆ ಹೌದು. ಅದು ಕೇಳುವಾಗ ಸಹಜವಾಗಿ ಇರ್ತಾವಲ್ಲ, ತೀರ್ಮಾನ ತಗೊಳ್ಳೋದು ಅವ್ರದ್ದು. ನಾವು ಕೇಳುವಂಥ ಸಂದರ್ಭದಲ್ಲಿ ಹೊಸಬ್ರಿಗೆ ಅವಕಾಶ ಮಾಡಿ, ಆಗಿರ್ತಕ್ಕಂಥವ್ರಿಗೆ ಬೇಡ, ಹೊಸಬ್ರಿಗೆ ಕೊಡಿ ಅಂತ ಕೇಳಿದ್ದೀವಿ ನಿಜ.
ಇಲ್ಲಿ ನಿಮ್ಮೆಲ್ಲರಿಗೂ ಅದು ಒಂದೇ ಡಿಮ್ಯಾಂಡ್, ಅವ್ರನ್ನ ಹೊರತುಪಡಿಸಿ ಯಾರನ್ನಾದ್ರೂ ಹೊಸಬ್ರು ಮಾಡಿ ಅಂತ.
ಆ ಥರ ಏನಿಲ್ಲ ಸರ್, ಎಲ್ಲ ಸೀನಿಯರ್ಸ್ ಎಲ್ಲರೂ ಹೊಸಬ್ರಿಗೊಂದು ಅವಕಾಶ ಮಾಡಿ ಅಂತಕ್ಕಂಥ ಸಹಜವಾದಂಥ ಆಸೆನ ನಾವು ವ್ಯಕ್ತಪಡಿಸಿದ್ದು.
ನಾಲ್ಕು ಜನ ಅಧ್ಯಕ್ಷರು ಇದ್ದಾರೆ.
ಎಸ್ ಸರ್.
ಆಸೆನ ಈಡೇರಿಸೋದು ಅವ್ರ ಈಡೇರಿಸೋದು ಬಿಡೋದು ನಮ್ಮ ನಾಯಕರು. ಮತ್ತು ಮಾತು ಕೊಟ್ಟಿದ್ದೀರಿ, ಮಾತಿನಾಗ ಒಂದು ಅವಕಾಶ ಕೊಡಿ ಸ್ವಾಮಿ ಅಂತ ಕೇಳಿದ್ದು ಕೇಳಿದ್ದು ಮುಂದೆ ಯಾವಾಗ ಚುನಾವಣೆ ನಡೆಸಬೇಕು ಅಂತಕ್ಕಂಥದ್ದು ಚುನಾವಣಾ ಅಧಿಕಾರಿಗಳು ಯಾರು ನೇಮಕಗೊಂಡಿರ್ತಾರೆ ಅವರು ದಿನಾಂಕನ ನಿಗದಿ ಮಾಡ್ತಾರೆ.
ಚುನಾವಣಾ ಆಯುಕ್ತರು.
ಇವತ್ತು ಚುನಾವಣೆ ನಿಗದಿತ ಸಮಯಕ್ಕೆ ಕೆಲವರು ನಾಮಪತ್ರ, ಆದರೂ ಬಿ ಜೆ ಪಿ ಅವರು ಬೆಳ್ಳಿ ಪ್ರಕಾಶ್ ಮತ್ತು ನಮ್ಮ ಉಪಾಧ್ಯಕ್ಷ ಸ್ಥಾನಕ್ಕೆ ಮಾತ್ರ ನಾಮಪತ್ರ ಸಲ್ಲಿಕೆ ಆಗಿತ್ತು. ಇನ್ಯಾರು ನಾಮಪತ್ರ ಸಲ್ಲಿಕೆ ಮಾಡಲಿಲ್ಲ. ಅವರು ನಾಮಪತ್ರ ಸಲ್ಲಿಕೆ ಮಾಡಿದಂಥವ್ರು ಕೂಡ ನಿಗದಿತ ಸಮಯದೊಳಗಡೆ ನಾಮಪತ್ರ ತೆಗೆದುಕೊಂಡಿದ್ರಿಂದ, ಚುನಾವಣೆ ವಾಪಸ್ ತೆಗೆದುಕೊಂಡಿದ್ರಿಂದ ಚುನಾವಣೆ ಪ್ರಕ್ರಿಯೆ ಸಂಪೂರ್ಣ ರದ್ದಾಗಿದೆ.
ವಾಪಸ್
ಇವತ್ತು ರದ್ದಾಗಿದೆ. ಮುಂದೆ ಯಾವತ್ತು ದಿನಾಂಕ ನಿಗದಿ ಮಾಡ್ತಾರೆ ಅವತ್ತು ಚುನಾವಣೆ ನಡೀತದೆ.
ಸರ್, ಇದರಲ್ಲಿ ಹೈಕಮಾಂಡ್ ಕೂಡ ಮಧ್ಯಪ್ರವೇಶ ಮಾಡ್ತು ಅನ್ನುವಂತ ಮಾಹಿತಿ. ಸುರ್ಜೇವಾಲ ಅವರು ಕರೆ ಮಾಡಿ ಈ ಸದ್ಯಕ್ಕೆ ಬೇಡ ಅನ್ನೋ ತರ.
ನಾವೊಂದು ರಾಷ್ಟ್ರೀಯ ಪಕ್ಷ, ನಮ್ಮದು ಕಾಂಗ್ರೆಸ್ ಪಕ್ಷ, ಶಿಸ್ತಿನ ಪಕ್ಷ. ಪಕ್ಷದಲ್ಲಿ ಎಲ್ಲ ವಿಚಾರಗಳು ಕೂಡ ಚರ್ಚೆ ಆಗ್ತಕ್ಕಂಥದ್ದು ಸಹಜ. ಮುಖ್ಯಮಂತ್ರಿಗಳು ನಮ್ಮ ನಾಯಕರಿದ್ದಾರೆ, ಅವರ ನಿರ್ದೇಶನ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಅವರು ಕೆಲವು ಹೈಕಮಾಂಡು ಮಧ್ಯಪ್ರವೇಶ ಆಗಿರ್ತಕ್ಕಂಥದ್ದು ಮಾಹಿತಿ ನಮಗೆ ನಮ್ಮ ಮಟ್ಟದಲ್ಲಿ ನಿರ್ದೇಶಕರುಗಳು ನಾವೇನಿದ್ದೋ ನಮಗಿಲ್ಲ ಆ ಮಾಹಿತಿ. ಅದು ಅಧ್ಯಕ್ಷರು ತಪ್ಪಿದ್ರೆ ಮುಖ್ಯಮಂತ್ರಿಗಳ ಬಳಿ ಏನಾದ್ರು ಹೈಕಮಾಂಡ್ ಚರ್ಚೆ ಮಾಡಿರ್ಬೋದೋ ಏನೋ, ಅದ್ರ ಮಾಹಿತಿ ನಮಗೆ ನಮಗಿಲ್ಲ. ನಾವೇನಿದ್ರು ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ನಾವು ನಡೆದಿದ್ದೀವಿ, ನಡೀತಾ ಇದ್ದೀವಿ.
ಸರ್, ಮುಖ್ಯಮಂತ್ರಿಗಳ ನಿರ್ದೇಶನ ಏನು ಸರ್?
ರಾಜಣ್ಣ ಅವರು ಎರಡು ಬಾರಿ ಅಧ್ಯಕ್ಷರಾಗಿದ್ರು.
ಚುನಾವಣೆ ನಡಿಬೇಕು ಅನ್ನೋದು, ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅನ್ನೋದು ಮುಖ್ಯಮಂತ್ರಿಗಳ ನಿರ್ದೇಶನ ಏನು ಸರ್?
ಮುಖ್ಯಮಂತ್ರಿಗಳು ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅಂತಕ್ಕಂಥದ್ದು ಪಕ್ಷ ಮತ್ತು ಮುಖ್ಯಮಂತ್ರಿಗಳ ತೀರ್ಮಾನ.
ಅದು ಯಾಕೆ ಸಾಧ್ಯ ಆಗ್ಲಿಲ್ಲ? ಯಾಕಂದ್ರೆ ನಿಮ್ಮವರೇ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರೇ ಜಾಸ್ತಿ ಇರುವಾಗ ಅವಿರೋಧವಾಗಿ ಆಯ್ಕೆ ಆಗ್ಲಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಇದು?
ಹಾಂ, ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರೇ ಹದಿನೆಂಟು ಪೈಕಿ ಒಟ್ಟು ಇಪ್ಪತ್ತೊಂದು ಇರ್ತಕ್ಕಂಥದ್ದು ನಿರ್ದೇಶಕ ಸ್ಥಾನ. ಅದರಲ್ಲಿ ಮೂರು ಬಾಗಲಕೋಟೆ ಮತ್ತು ಮೈಸೂರು, ಚಾಮರಾಜನಗರ ಹಾಗೂ ಮತ್ತೊಂದು ಕೋಲಾರ, ಮೂರು ಆಗಿಲ್ಲ.
ಮೈಸೂರು, ಇದು ಕೋಲಾರ
ಅವರು ನಿರ್ದೇಶಕರು ಕೆಲವು ತಾಂತ್ರಿಕ ಕಾರಣಗಳಿಂದಾಗಿ ಅವರು ಚುನಾವಣೆ ಆಗದೆ ಇರತಕ್ಕಂಥದ್ದು.
ಚುನಾವಣೆ ಆಗಿಲ್ಲ.
ಮತ್ತು ನರೇಂದ್ರರವರು ಟೆಕ್ನಿಕಲಿ ಅವ್ರದ್ದು ಮೈಸೂರು ಚಾಮರಾಜನಗರ ಅವ್ರ ನಿರ್ದೇಶಕ ಸ್ಥಾನ ಅಪ್ರೂವಲ್ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರದ್ದು ಕೂಡ ಆಗ್ತದೆ. ಇನ್ನು ಅದರಲ್ಲಿ ಇನ್ನೂ ಹದಿನಾಲ್ಕು ಜನ ನಾವು ಕಾಂಗ್ರೆಸ್ ಬೆಂಬಲಿತರು ಮತ್ತು ಕಾಂಗ್ರೆಸ್ ಇಬ್ಬರು ಸಚಿವರು ಒಳಗೊಂಡಂಗೆ ಶಾಸಕರುಗಳು ಮತ್ತು ವಿಧಾನ ಪರಿಷತ್ ಸದಸ್ಯರು ಒಳಗೊಂಡಂತೆ ಕಾಂಗ್ರೆಸ್ ಆಡಳಿತ ಮಂಡಳಿಯ ನಿರ್ದೇಶಕರೇ ಬಹುಮತದಲ್ಲಿ ಇರ್ತಕ್ಕಂಥದ್ದು.
ಇರ್ತಕ್ಕಂಥದ್ದು ಒಂದು ಒಮ್ಮತ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ವ. ನಾವು ಪಕ್ಷದ ಮುಖಂಡರುಗಳಿಗೆ ಸಹಜವಾಗಿ ಸ್ವಲ್ಪ ಮುಂದೆ ಮುಂದಿನ ದಿನಗಳಲ್ಲಿ ಕುಳಿತು ಪರಿಶೀಲನೆ ಮಾಡಿ ಮತ್ತಷ್ಟು ಸ ಅಧಿವೇಶನ ನಡೀತಾ ಇದೆ. ಅಧಿವೇಶನ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಚುನಾವಣೆ ನಿಗದಿ ಆಗಿರೋದ್ರಿಂದ ಪಕ್ಷಕ್ಕೆ ಮತ್ತು ಮುಖ ಮುಖಂಡರುಗಳಿಗೆ ಕುಳಿತು ಇದನ್ನು ಸಾಕಷ್ಟು ಚರ್ಚೆ ಮಾಡಿ ಸಮಾಲೋಚನೆ ಮಾಡಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಿರ್ಧಾರ ಪ್ರಕಟ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋಂಥ ನನ್ನ ಭಾವನೆ.
ರವಿ ಸರ್, ಇದು ಸಿದ್ದರಾಮಯ್ಯ ರವರು ವರ್ಸಸ್ ಡಿ ಕೆ ಶಿವಕುಮಾರ್ ಅವರ ಬಡ ಬಡಿದಾಟ ಇಲ್ಲಿವರೆಗೂ ಬಂದಿದೆ ಅಂತ.
ಅದರಿಂದ ಅವರು ಸಿದ್ದರಾಮಯ್ಯ ಮತ್ತು ಡಿ ಕೆ she ಇಲ್ಲಿ ಪ್ರಮುಖರಲ್ಲ, ಅದು ಮಾಧ್ಯಮಗಳ ನೀವು ನಿಮ್ಮಲ್ಲಿ ಚರ್ಚೆ ಆಯ್ತಾ ಇರ್ಬೋದು. ಅವರಿಬ್ಬರು ಒಂದಾಗಿ ಇರ್ತಕ್ಕಂಥದ್ದು ಪಕ್ಷ ಮುಖ್ಯ. ನಾವು ಕೇಳಿದ್ದಂಥದ್ದು ನಿಜ. ನಾನು ಅಧ್ಯಕ್ಷ ಸ್ಥಾನಕ್ಕೆ ನನಗೆ ಪ್ರಾರಂಭದಲ್ಲೇ ಸರ್ಕಾರ ಬಂದಂಥ ಪ್ರಾರಂಭದಲ್ಲಿ ನನಗೆ ಅಧ್ಯಕ್ಷ ಸ್ಥಾನ ನನಗೆ ಯಾವ್ದಾದ್ರು ಒಂದು ಸ್ಥಾನಮಾನ ಕೊಡಿ ಅಂತೇಳಿ ನಾನು ಕೇಳಿದಂಥ ಸಂದರ್ಭದಲ್ಲಿ ಸುರ್ಜೇವಾಲಾ ಸಾಹೇಬರು ಇದ್ದರು, ಡಿ ಸಿ ಎಮ್ಮು ಇದ್ದರು, ಸಿ ಎಮ್ಮು ಇದ್ದರು. ಆ ಸಂದರ್ಭದಲ್ಲಿ ಆಯಿತು, ನಾನು ಸೀನಿಯರ್ ಇದ್ದೀನಿ, ಎಮ್ ಎಲ್ ಸಿ ಲೈಜ್ ಲೋಕಲ್ ಬಾಡೀಸಿಂದ ಆಯ್ಕೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಪ ಯಾವ್ದಾದ್ರು ಒಂದು ಪಕ್ಷ ಅಧಿಕಾರಕ್ಕೆ ಬಂದಿದೆ, ಅದರಲ್ಲಿ ನಮ್ಮ ಶ್ರಮ ಕೂಡ ಇದೆ. ತಾವು ಹೇಳಿದಾಗೆ ಸೂಚನೆ ಮಾಡಿದಾಗೆ ಪಕ್ಷ ಏನು ನಿರ್ದೇಶನ ಕೊಟ್ಟಿದೆ ಆ ನಿರ್ದೇಶನದಂತೆ ಶ್ರಮಿಸಿದ್ದೀವಿ. ನಮಗೂ ಒಂದು ಅವಕಾಶ ಕೊಡಿ ಅಂತೇಳಿ ಸಹಜವಾಗಿ ಎಲ್ಲರೂ ಯಾವ ರೀತಿ ಕೇಳ್ತಾರೋ ಆ ರೀತಿಯಾಗಿ ನಾನು ಕೂಡ ವರಿಷ್ಠರ ಬಳಿ ಕೇಳ್ಕೊಂಡಿದ್ದೆ. ಆಗ ಮಾನ್ಯ ಮುಖ್ಯಮಂತ್ರಿಗಳೇನೆ ಇಲ್ಲ, ನೀನು ಕೋಆಪರೇಟಿವ್ ಅಲ್ಲಿ ನೀನು ಕೂಡ ಇರ್ತಕ್ಕಂಥದ್ದು ಆಯಿತು, ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನ ಅವಕಾಶ ಬಂದಾಗ ನಿನಗೆ ಒದಗಿಸ್ಕೊಡ್ತೀವಿ ಅಂತ ಮುಖ್ಯಮಂತ್ರಿಗಳು ಮಾತು ಕೊಟ್ಟಿದ್ರು. ಅದನ್ನು ನಾನು ಈ ಸಾರಿ ಸಂದರ್ಭದಲ್ಲಿ ಅವ್ರಿಗೆ ನೆನಪಿಸ್ದೆ, ತಮ್ಮ ಮಾತು ಕೊಟ್ಟಿದ್ದೀರಿ, ದಯಮಾಡಿ ಒಂದು ಅವಕಾಶ ಮಾಡಿಕೊಡಿ, ತಾವೇನು ನಿದರ್ಶನ ಕೊಡ್ತೀರಿ ಆ ನಿದರ್ಶನಕ್ಕೆ ನಾವೆಲ್ಲ ಸಹಮತ ಒಪ್ಪಿರ್ತೀವಿ, ನೀವು ಮಾಡೋದು ಬಿಡೋದು ಸೆಕೆಂಡ್ರಿ, ಬಟ್ ಅದನ್ನು ಹಿಂದಿನದನ್ನು ನೆನಪಿಸಿ ತಮ್ಮ ಆದೇಶನ ನಾವು ಪಾಲನೆ ಮಾಡ್ತೀವಿ ಅಂತೇಳಿ ಅವ್ರಿಗೆ ಮುಖ್ಯಮಂತ್ರಿಗಳಿಗೆ ಹೇಳಿದ್ದು.
ರಾಜಣ್ಣ ಅವರೇ ಅಡ್ಗಾಲ ಆದ್ರೆ ಈ
ಯಾರ್ಯಾರ ಆಸೆ ಏನನ್ನೋದು ರಾಜಣ್ಣ ಅಡ್ಗಾಲೋ, ನಾನು ಅವ್ರ ಬಗ್ಗೆ ಯಾಕೆ ಚರ್ಚೆ ಮಾಡಲಿ, ಅವ್ರ ಬಗ್ಗೆ ಅವ್ರ ವಿಚಾರನ ಯಾಕೆ ಹೇಳಿ, ಅವ್ರ ಆಸೆ ಏನಿರ್ಬೋದೋ ಗೊತ್ತಿಲ್ಲ ನನಗೆ.
ಸರ್, ಈಗ ಮುಖ್ಯಮಂತ್ರಿಗಳ ನಿರ್ದೇಶನ
ರಾಜಣ್ಣ ಅವ್ರ ಆಸೆ, ಅವ್ರೇನು ಅರ್ಜಿ ಹಾಕಿರಲಿಲ್ಲ ಇವತ್ತು, ಅವ್ರ ಆಸೆ ನಾನು ಹಾಕ್ಲಿಲ್ವಲ್ಲ.
ಇಲ್ಲ,
ಅದು ಪಕ್ಷದ ಇನ್ನೊಂದಷ್ಟು ಸಮಯ ತೆಗೆದುಕೊಳ್ಳೋಣ, ಇದೆಲ್ಲ ಸೆಷನ್ ಆದಮೇಲೆ ಕುಳಿತು ಮಾತಾಡಿ ನಾವು ತೀರ್ಮಾನ ಕೊಡ್ತೀವಿ. ಅಲ್ಲಿವರೆಗೂ ತಾವೆಲ್ಲ ಅದ ಆದೇಶಕ್ಕೆ ತಲೆ ಬಾಗಬೇಕು ಅಂದ್ರೆ ಅದೇ ಪ್ರಕಾರ ನಾವು ತಲೆ ಬಾಗಿದ್ದೀವಿ.
ಸರ್, ಈಗ ಮುಖ್ಯಮಂತ್ರಿಗಳ ನಿರ್ದೇಶನ ಪಾಲಿಸಿ ಐದರ್ ನೀವು ಪಾಲಿಸ್ತಾ ಇಲ್ಲ, ಇಲ್ಲ ರಾಜಣ್ಣ ಪಾಲಿಸ್ತಾ ಇಲ್ಲ, ಯಾರು
ಸರಿ, ಅದು ಹತ್ತುವರೆ
ಇಲ್ಲ ಇಬ್ಬರು ಎಲ್ಲರೂ ಪಾಲಿಸೋರು.
ಪಾಲಿಸ್ತಾ ಇಲ್ಲ? ಮುಖ್ಯಮಂತ್ರಿಗಳ ನಿರ್ದೇಶನ ಆಗಿದೆ.
ಇವಾಗ ಮುಖ್ಯಮಂತ್ರಿಗಳ ನಿರ್ದೇಶನ ಪಕ್ಷದ ಕಾರ್ಯಕರ್ತರುಗಳಾಗಿ ನಾವು
ಎಲ್ಲರೂ ಪಾಲಿಸಿ,
ಅಲ್ಲ, ಪಾಲಿಸಿದ್ರೆ ಚುನಾವಣೆ ಇವತ್ತು
ಪಾಲಿಸ್ಲೇಬೇಕಲ್ಲ, ಪಾಲಿ ಎಲ್ಲ ಪಾಲಿಸಿದ್ದೀವಿ.
ಎಲ್ಲ ಎಲ್ಲರೂ ಪಾಲಿಸಿ,
ಏನು ಆಗ್ದಂಗೆ ಆಯ್ತು ಆಗ್ಬೇಕಾಗಿತ್ತಲ್ಲ ಸರ್.
ಪಾಲಿಸಿದ್ರೆ ಪಾಲಿಸಿದ್ದಕ್ಕೇನೆ ಏನು ಆಗಲಿಲ್ವಲ್ಲ ಇಲ್ಲಿ, ಪಾಲಿಸಿದ್ದ ಪಾಲಿಸಿದ್ದೀವಿ ಅಂತ ಆಯ್ತಲ್ಲ ಈಗ.
ಎಲ್ಲರೂ ಪಾಲಿಸಿದ್ದೀವಿ. ಇಲ್ಲ, ಇನ್ನೊಂದು
ಹಾ,
ರವಿ ಸರ್, ಹತ್ತುವರೆ ಹತ್ತು ಮುಕ್ಕಾಲಿಗೆ ಬಂದು ಒಂದು ಗಂಟೆವರೆಗೂ ಚರ್ಚೆ ಮಾಡಿದ್ರೆ ಇವತ್ತು ಹತ್ತು ನಿಮಿಷ ಇರುವಾಗ ಮನಸ್ಸು ಬದಲಾಯಿಸಿದ ಅಥವಾ ಬೆಳಗ್ಗೆನೆ ಡಿಸೈಡ್ ಆಗಿತ್ತ ನಾಮಪತ್ರ ಇವತ್ತು ಸಲ್ಲಿಸಬಾರ್ದು ಅಂತ
ಒಂದು ಇಲ್ಲ ಸರ್ವಿ, ನಮ್ದು ಅವಿರೋಧ ಆಯ್ಕೆ ಮಾಡೋದು ನಮ್ಮ ಸಂಪ್ರದಾಯ.
ಬೆಳಗ್ಗೆನೆ ಡಿಸೈಡ್ ಆಗಿದೆ.
ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆ
ಡಿಸೈಡ್ ಆಗಿತ್ತು?
ನೀನ್ ನಿನ್ನೆನೆ ಡಿಸೈಡ್ ಆಗಿತ್ತು ಸರ್.
ಓಕೆ,
ಆಮೇಲೆ ಹೊಸಬ್ರಿಗೆ ಕೊಡ್ಬೇಕು ಅನ್ನೋದು ನಿಮ್ದು ಕೂಡ ಒತ್ತಾಯ ಇತ್ತು.
ಹೌದು, ಒಂದು ಅವಕಾಶಕ್ಕೆ ಹೌದು. ಅದು ಕೇಳುವಾಗ ಸಹಜವಾಗಿ ಇರ್ತಾವಲ್ಲ, ತೀರ್ಮಾನ ತಗೊಳ್ಳೋದು ಅವ್ರದ್ದು. ನಾವು ಕೇಳುವಂಥ ಸಂದರ್ಭದಲ್ಲಿ ಹೊಸಬ್ರಿಗೆ ಅವಕಾಶ ಮಾಡಿ, ಆಗಿರ್ತಕ್ಕಂಥವ್ರಿಗೆ ಬೇಡ, ಹೊಸಬ್ರಿಗೆ ಕೊಡಿ ಅಂತ ಕೇಳಿದ್ವಿ ನಿಜ.
ಇಲ್ಲಿ ನಿಮ್ಮೆಲ್ಲರಿಗೂ ಅದು ಒಂದೇ ಡಿಮ್ಯಾಂಡ್, ರಾಜಣ್ಣ ಅವ್ರನ್ನ ಹೊರತುಪಡಿಸಿ ಯಾರನ್ನಾದ್ರೂ ಹೊಸಬ್ರು ಮಾಡಿ ಅಂತ.
ಆ ಥರ ಏನಿಲ್ಲ ಸರ್, ಎಲ್ಲ ಸೀನಿಯರ್ಸ್ ಎಲ್ಲರೂ ಅವರು ಹೊಸಬ್ರಿಗೆ ಒಂದು ಅವಕಾಶ ಮಾಡಿ ಅಂತಕ್ಕಂಥ ಸಹಜವಾದಂಥ ಆಸೆನ ನಾವು ವ್ಯಕ್ತಪಡಿಸಿದ್ದು.
ನಾಲ್ಕು ಜನ ಅಧ್ಯಕ್ಷರು ಇದ್ದಾರೆ.
ಎಸ್ ಸರ್.
ಆಸೆನ ಈಡೇರಿಸೋದು ಅವ್ರ ಈಡೇರಿಸೋದು ಬಿಡೋದು ನಮ್ಮ ನಾಯಕರು. ಮತ್ತು ಮಾತು ಕೊಟ್ಟಿದ್ದೀರಿ, ಮಾತಿನಾಗ ಒಂದು ಅವಕಾಶ ಕೊಡಿ ಸ್ವಾಮಿ ಅಂತ ಕೇಳಿದ್ದು ಕೇಳಿದ್ದು.